ಸಿಂಗಾರಿ ಸಿಂಗಾರಿ ಯಾರೇ ನೀ ಬುಲ್ಬುಲ್, ಬಂಗಾರಿ ಯಾರೇ ನೀ ಬುಲ್ಬುಲ್.
ಪರವಾಗಿಲ್ವೇ, ಏನಿವತ್ತು ಮನೆ ದಾರಿನ ಹುಡಿಕೊಂಡ್ ಬಂದ್ಬಿಟ್ಟಿದೀಯಾ? ಏನ್ ಸಮಾಚಾರ ಅಂತ?
ಏನ್ ಮಾಡೋದು ಸಿಂಗಾರಿ, ನಿನ್ ಮುಖ ನೋಡಿದ್ರ ಅಯ್ಯೋ ಪಾಪ ಅನ್ಸುತ್ತೆ.
ಆ ಆ
ಈ ಸಿಯ ಮನೆಗೆ ಬಂದು ಸೆಟ್ಲ್ ಆಗಿದ್ಯಾ, ಏನೋ ಒಂದ್ ಸ್ವಲ್ಪ ಹಣಕಾಸು ನೋಡ್ಬೋದು ಹೊರ್ತು ಇಲ್ಲಿ ನಿನ್ಗೆ ಯಾವ ಸುಖನೂ ಸಿಗಲ್ಲ.
ಹ್ಮ್ ಹ್ಮ್ ಆಹಾ, ನನಗೆ ಯಾವ ಸುಖನೂ ಸಿಗಲ್ಲ ಅಂತ ನೀನೇ ಡಿಸೈಡ್ ಮಾಡ್ಕೊಂಡ್ಬಿಟ್ಟ?
ಹ್ಞೂ
ಲೇ, CM ನನ್ ಪಾಲಿಗೆ ದೇವತಾ ಮನುಷ್ಯ ಇದ್ದಂಗೆ, ಅವನಿರ್ಬೇಕಾದ್ರೆ ನನ್ಗೇನ್ ಕಮ್ಮಿ ಅಂತ.
ಬಿಡ್ತು ಅನು ಸಿಂಗಾರಿ, ಆ ನಿಮ್ ಸಿಎಂ ಹತ್ರ ಏನೈತೆ ಏನಿಲ್ಲ ಅಂತ ನನಗ್ ಗೊತ್ತಿಲ್ಲ.
ಹ್ಮ್
ಸಾಯಂಕಾಲ 6 ಗಂಟೆ ಆದ್ರು ಅಂದ್ರೆ ಆ 1 ಆ 2 ಆ 3 ಅಂತ ಕಾಲ್ ಕಿಸ್ಕೊಂಡ್ ಬಿದ್ದೈತಾನ.
ಹ್ಮ್
ಅವನ ಹತ್ರ ಏನ್ ಸುಖ ಪಡ್ತೀಯ ಅಂತ ನಾನ್ ಬಂದಿದ್ದೀನಿ.
ಆಹಾ, ಅಲ್ಲೇನು ಸಿಗಲ್ಲ ಅಂತ ತಾವು ಮದ್ವೆ ಆಗೋದಕ್ ಬಂದಿದ್ದೀರೇನೋ?
ಎಲ್ಲ ಮದುವೆ ಆಗೋ ವಯಸ್ಸಲ್ಲ ಅಲ್ಲ, ಆದ್ರೆ ಚೆನ್ನ ಅಲ್ವಾ ಸಿಂಗಾರಿ?
ಹ್ಮ್ ಹ್ಮ್
ಮದುವೆ ವಯಸ್ಸು ಮೀರೋದ್ರ ಹುಚ್ಚೋ ಇಲ್ಲ ಬೆಪ್ಪೋ ಬಂದ್ಬಿಡುತ್ತ.
ಹ್ಮ್
ಅದು ಅಲ್ದೆ ಯಾರಾದ್ರೂ ಚೆನ್ನಾಗಿರೋ ಹುಡುಗಿರ್ ಮನೆ ನೋಡಿದ್ರ ಹಗ್ಲು ರಾತ್ರಿ ಅಂದ ಬಾಗಿಲು ತಟ್ಟವ ಅನ್ಸ್ಬಿಡುತ್ತ.
ಹ್ಮ್ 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 ಬಾಕ್ಲು ತಟ್ ತಟ್ಟೆ ಹಿಂಗಾಗೋಗಿದ್ಯಾ ಅನ್ಸುತ್ತೆ ನೀನು.
ತಟ್ಟಿಲ್ಲ ತಟ್ಟವ ಅನ್ಸ್ಬಿಡುತ್ತ.
ಲೇ, ಅವತ್ತು ದಾರಿಲಿ ಕೆಡಕೊಂಡಾಗ ಏನಂದೆ ನೀನು? ಅಯ್ಯಯ್ಯೋ ನನ್ ಶೀಲ ಉಳಿಸ್ರಪ್ಪ ಶೀಲ ಉಳಿಸ್ರಪ್ಪ ಅಂತ ಅಂದವನು ಏನೋ ದೊಡ್ಡ ಗಂಡಸ್ ತರ ಮಾತಾಡ್ತಾವನಲ್ಲೇ. ಮೊದ್ಲು ಗಂಡಸ್ತನಕ್ಕೆ ಔಷಧಿ ತಗಬಾ, ಆಮೇಲೆ ಬೇಕಾದ್ರೆ ನೀನು ನಮ್ಮ ಮದ್ವೆ ಆಗೋದೋ ಬೇಡವೋ ಅಂತ ನಾನ್ ಡಿಸೈಡ್ ಮಾಡ್ತೀನಿ.
ಹಂಗ ಅನ್ಬೇಡ ಕಣೆ ಸಿಂಗಾರಿ, ನಿನ್ ಬಿಟ್ಟು ನಮ್ ಬಾಳ ಶಕ್ತಿ ನನ್ಗಿಲ್ಲ.
ಹ್ಮ್
ಅದು ಅಲ್ದೆ ಎಲ್ರು ಕೆಂಪಿ ಬೇಕು ಕೆಂಪಿ ಬೇಕು ಅಂದ್ರ ನನ್ ಕಪ್ಪೆ ಕಸ್ತೂರಿ ಅಂತ ನಿನ್ನ ಹತ್ರ ಬಂದಿದ್ದೀನಿ ಕಣೆ. ಅದು ಅಲ್ದೆ ಗಂಡ್ಸು ಅಲ್ಲ ಅಂತ ಮಾತ್ರ ಅನ್ಬೇಡ. ಯಾಕಂದ್ರೆ ಇಲ್ಲಿ ನೋಡಿ, ಇಲ್ಲಿ ಮುಂದ್ಗಡೆ ಕುಂತರ ಫ್ರೆಂಡ್ಸು ಇಲ್ಲೇ ಕುಂತಿಲ್ವಾ, ಕೈ ಹತ್ರ ಕೈ ಹತ್ರ ಆಮೇಲೆ ಆಡ್ಕೊಬಿಡ್ತಾರ ಕಣೆ ಗಂಡ್ಸು ಅಯ್ಯೋ ಅಮ್ಮಂಗ ಅಂತಿದ್ಲು ಅಂತ.
ಎಲ್ಲಿ ಹೊಂಟೋದ್ರಲ್ಲ ಅವರೆಲ್ಲ? ಅವ್ರಾ? ಏನಂತ
ಅದಕ್ಕೆ
ನೀನೇ ತಾನೇ ಹೇಳಿದ್ರು ನನ್ ಶೀಲ ಹೊಂಟೋಯ್ತು ನನ್ ಶೀಲ ಹೊಂಟೋಯ್ತು ಅಂತ. ನಾನಾ?
ಅವತ್ತ ಹಂಗನ್ಬಿಟ್ಟೆಪ್ಪ. ಏನ್ ಮಾಡೋ, ಇವತ್ ಮೀಟ್ರ್ ಐತೆ ಬಾ.
ಇವತ್ ಬಂದ್ಬಿಡ್ತಾ ಶೀಲ ನಿಂಗೆ ವಾಪಸ್ಸು. ಯಾರೋ ಕೂಗ್ದಂಗ ಆಯ್ತಲ್ವಾ?
ಹ್ಞೂ ನನ್ಗೂ ಅದೇ ಡೌಟು.
ವೈಕುಂಠ ಕಣೋ, ವೈಕುಂಠ.
ಅಯ್ಯಯ್ಯ
ನಾನು ನೀನು ಇಲ್ಲಿರೋದು ಏನಾದ್ರು ಗೊತ್ತಾಯ್ತು ಅಂದ್ರೆ
ಲೇ ಸಿಂಗಾರಿ,
ಗೊತ್ತು ಕಲ ನಿಂಗೆ ಅರ್ಜೆಂಟ್ ಆಗದೆ ಅಂತ. ಇರು ಹೊಸಿ,
ಜಲ್ದಿ ಬಾಗಿಲು ತೆಗಿಲೇ,
ಅಯ್ಯಯ್ಯಪ್ಪ,
ಇನ್ನು ಈಗ ತಾನೇ ಶುರು ಹಚ್ಕೊಂಡಿದ್ವಿ, ಆಗ್ಲೇ ಬಂತು ಇದು. ಹೋಗು, ಎಲ್ಲಾದ್ರೂ ಔತ್ಕೋಗು,
ನಾನ್ ಟೈಮ್ ಆಗಲ್ವಾ?
ಈ ನನ್ನ ಮಗ ಯಾಕಪ್ಪ ಬಂದಪ್ಪ? ಈ ಹೀರಾ ಸಿಂಗಾರಿ ಜೊತೆ ಇನ್ನೇನ್ ವ್ಯವಹಾರ ಕುದುರಿಸ್ಕೊಳ್ಳೋಣ ಅಂತಿದ್ದೆ, ಅಷ್ಟೊತ್ತಿಗೆ ಬಂದು ಕಲ್ಲು ಹಾಕ್ಬಿಟ್ನಲ್ಲಪ್ಪ.
ಹೋಗ್ ಹೋಗ್ ಹೋಗ್ಬೇಡ,
ತೆಗಿಲೇ ಸಿಂಗಾರಿ,
ಸಿಂಗಾರಿ, ಎಲ್ಲಿಗೆ ಹೋಗ್ಲಿ ನಾನು?
ಎಲ್ಲ ಒಂದ್ ಕಡೆ ಔತ್ಕೋಗೋ, ಹೋಗೋ, ಎಲ್ಲ ಒಂದ್ ಕಡೆ ಅಲ್ಲಿ ಹೋಗ, ಅಲ್ಲಿ ಎಲ್ಲಾದ್ರೂ ಅದ್ರ ಅಡಿಲೇ ಹೋಗತ್ತಾಗೆ.
ಅಲ್ಲಿಗೆ ಹೋಗ್ಲಾ?
ಇಷ್ಟಿದ್ಯಾ, ಹೋಗು ಮುಖ ಹೋಗೋತ್ತಾಗೆ.
ಆಮೇಲೆ ಮಾತಾಡ್ಬಿಟ್ಟು ಕಲ್ಸು, ಆಮೇಲೆ ನೋಡ್ಕೊಳ್ಳೋ.
ಆಯ್ತು ಆಯ್ತು, ಕಳಿಸ್ತೀನಿ, ಹೋಗ್ ನೀನು.
ಸಿಂಗಾರಿ.
ಬಂದೆ ಇರೋ ಪುಣ್ಯಾತ್ಮನೇ. ಬಾ, ಅದ್ ಯಾಕಂಗೆ ಕಿರ್ಚ್ಕತ್ಯಾ? ನಿಮ್ಮ ಅವ್ವ ಏನ್ 7 ತಿಂಗಳೇ ಉದುರ್ಸಿದ್ಲ ಮುದವಿ ನಿನ್ನ? ಬರೀ ಯಾವ ನೋಡಿದ್ರು ಅರ್ಜೆಂಟಲ್ಲೇ ಇರ್ತ ನೀವ.
ಏನೋ ಶಬ್ದ ಆಯ್ತಿತ್ತಲ್ಲ.
ಒಳಗ ಯಾರ ಬಂದ್ಗಿಂದಿದ್ರ?
ನಿಮ್ಮವ್ವ ಅಪ್ಪ ಈಗ ತಾನೇ ಮಾತಾಡ್ಬಿಟ್ಟು ಒಳಗೋದ್ರು.
ಏ ಅದಲ್ಲ, ಏ ಯಾರೋ ಇದ್ದಂಗದ.
ಯಾರು ಇರ್ತಾರೆ ಈ ಮನೇಲಿ ಅಂತ? ಈ ಮನೇಲಿ ಯಾರು ಇಲ್ಲ, ನಾನು ಒಬ್ಳೇ ಇರೋದು.
ಯಾಕ ನನ್ ಕನ್ಫ್ಯೂಸಕ್ಕಪ್ಪ. ಸರಿ, ಗೊಣ ಗೊಣ ಅಂತಿದ್ರಲ್ಲ, ಏನದು?
ಏನಾದು ಅಂದ್ರೆ ಏನು? ಯಾರು ಇಲ್ಲ ಇಲ್ಲಿ.
ಏ ಎದ್ರಕಬಿಟ್ಟೆ ನಾವು ನೀನು ಇಬ್ರು ಇಲ್ವ ಇಲ್ಲಿ? ನೀ ಯಾಕೆ ಎದ್ರಕಂಡ?
ಲೋ, ನೀನ್ ಎಲ್ಲಿಂದ ಎಲ್ಲಿಗೋ ಹೋಗಿ ಎಲ್ಲೆಲ್ಲಿಗೋ ಬರ್ತಾ ಇದೀಯ.
ಬೈಲಿ ಆಸೈತು. CM ಇಲ್ವಲ್ಲ, ಏನ್ ಸಮಾಚಾರ? ಏನು ಇಲ್ವ ನಂಗ? CM ಎತ್ತಗೋದ?
CM ಸಿಟಿಗೆ ಹೋಗಿದ್ದಾರೆ.
ಹಾ,
ಅವ್ರ ಬರೋಷ್ಟ್ರಲ್ಲಿ ಮೊದ್ಲು ನೀನ್ ಇಲ್ಲಿಂದ ಜಾಗ ಖಾಲಿ ಮಾಡು. ನನ್ನ ನಿನ್ನ ಈ ತರ ನೋಡ್ತು ಅಂದ್ರೆ ಆಮೇಲೆ ಮುಗೀತು ಕತೆ ಅಷ್ಟೇ.
ನೀನ್ ಯಾತಿಗಂಗಾಡಿಯ ಬೈಲಿ ಬಾಯ್ಲಿ ಅಂದಿ. ಅವನ ಹೆಂಗಿಲ್ಲ, ಏನು ಇಲ್ವ ನಮ್ಗ?
ಹೋಗೋ, 2 ದಿನದ ಅಳಸಿರೋ ಮುದ್ದೆ ಇರ್ಬೇಕು, ಹೋಗು ನುಂಗೋಗು, ಹೋಗು ನುಂಗ್ಕೊಂಡು ಹೋಗತ್ತಗೆ.
ಆಯ್ತು, CM ಎಲ್ಗೋದ ಅಂದಿ?
ಹೇಳದ್ನಲ್ಲ,
ಸಿಂಗಾರಿ, ಸಿಂಗಾರಿ.
ಕೇಳ್ತಿದ್ದಲ್ಲ, ಬಂದ್ರು ನೋಡು. ಇರು, ಇಲ್ಲೇ ಮಾಡ್ತಾನೆ ನಿನಗೆ ಸರಿಯಾಗಿ.
ಯಾನ ಕುದುರ್ಸೋತ್ಲೆ ಬಂದ್ಬಿಟ್ನಲ್ಲ,
ಬಡ್ಡಿ ಐದಂಗ ಕಣ್ ಕಾಣ್ತಿದ್ರು, ಜಂಬ ಜಾಸ್ತಿ ಬಡ್ಡಿ ಐದಂಗ. ನಾನು ಹೆಂಗೋ ಒಂಚೂರು ಕುದುರ್ಸ್ಕೊಳವ ಅನ್ನವತ್ಕ.
ಬಂದ್ಬಿಟ್ನಲ್ಲಪ್ಪ.
ಅದೇನೋ ಆಲ್ಕಿರಮ್ಮಂಗ್ ನಾಯಿ ನುಗ್ತದಲ್ಲ ಹಂಗ ಮುದವಿ ಅದು.
ಅವನಿಗೂ ಚೆನ್ನಾಗ್ ಗೊತ್ತು.
ಈಗ ಎಲ್ಗೋ ಸೇರ್ಕೊಳ್ಳಿ ಅವ್ನು.
ನೀನ್ ಎಲ್ಲಿಗೋಗಿ ಸೇರ್ಕೊಳ್ಳಿ ಅನ್ಕೊಂಡು ಇತ್ತ ಬಂದ್
ಮತ್ತ ಅವ್ನು ಬಂದ್ರೆ ಎಲ್ಗೋದೀಗ?
ಒಂದ್ ಕೆಲ್ಸ ಮಾಡು, ಅಟ್ಟದ ಮೇಲೆ ಹೊಂಟೋಗು ಹೊಂಟೋಗು ಹೊಂಟೋಗು.
ಎಲ್ಗೋಯ್ತೀನಿ ಬಿಡು.
ಅಲ್ಲಿ ಇಷ್ಟು ದಪ್ಪ ಹೆಗ್ಣ ಅದೇ ಆ ಕಡೆ.
ಸರಿ, ದೊಣ್ಣೆ ತಗೊಬತ್ತೀನಿ ನೀನು.
ಆ ಹೆಗ್ಣನ ನಾನು ಪ್ರೀತಿಯಿಂದ ಸಾಕಿದ್ದೀನಿ ಗೊತ್ತಾ?
ಯಾಕೆ ನಾನು ಇಟ್ಕೊಂಡೆ ಅಮ್ಮಿ ನೀನು?
ಆ ಅಲ್ಲಿಗೋಗು, ಅಲ್ಲಿಗೋಗು ನೀನು, ಅಲ್ಲಿಗೆ ಹೋಗು.
ಸರಿ ಆಯ್ತು.
ಅಲ್ಲಿ ಯಾರು ಇಲ್ಲ.
ಏ ಅತ್ತಗೆ ಹೋಗು, ಇತ್ತಗೆ ಹೋಗತ್ತಗೆ.
ಸರಿ, ಕಾಸ್ಬಿಡ ಆಮೇಲೆ ಮಾಡೋ.
ಸಿಂಗಾರಿ, ಯಾರೋ ಓಡಾಡ್ತಿರೋ ಸದ್ ಕೇಳಿಸ್ತಿತ್ತಲ್ಲ ಮನೇಲಿ, ಯಾರು ಬಂದಿದ್ರ?
ಅಯ್ಯ, ಯಾರು ಬರ್ತಾರೆ? ನೀನು ಒಂಟಿ ಬೇವರ್ಸಿ, ನಾನು ಒಂಟಿ ಬೇವರ್ಸಿ, ನಿನಗೂ ನೆಂಟ್ರಿಲ್ಲ ನನಗೂ ನೆಂಟ್ರಿಲ್ಲ, ಇನ್ ಯಾರು ಬಂದು ಓಡಾಡ್ತಾರೆ ಮನೇಲಿ ಅಂತ?
ನಿನ್ ಕಡೆಯವರಂತೂ ಇಲ್ಲ, ನನ್ನ ಕಡೆಯವರಂತೂ ಇಲ್ಲ, ಆ ಕುಟ್ ನನ್ನ ಮಗನೂ ಇಲ್ಲ.
ಹ್ಮ್ ಮೊದ್ಲೇ ಇಲ್ಲ,
ಈ ಕಲ್ಲೇಸಿ ಯಾವಾಗ ಖ್ಯಾತಿ ಹಾಕೊಂಡ್ ಮಲ್ಕಾಕ ಬತ್ತನಲ್ಲ, ಏನ್ ಸಮಾಚಾರ?
ಅದೇನಿಲ್ಲ, ಈಗ ಕಲ್ಲೇಶಿ ಏನಾದ್ರೂ ರಿಪೇರಿ ಇದ್ರೆ ಬರ್ತಾನೆ, ಇನ್ನು ವೈಕುಂಠ ಬಡ್ಡಿ ವಸೂಲಿ ಮಾಡ್ಕೊಂಡ್ ಬಂದಿರ್ತಾನಲ್ಲ, ದುಡ್ಡು ಕೊಡಕ್ಕೆ ಅಂತ ಬಂದಿರ್ತಾನೆ ಅಷ್ಟೇ, ಬೇರೆ ಏನು ತಪ್ಪಿಲ್ಲ.
ಬೇರೇನು ತಪ್ಪಿಲ್ಲಕಪ್ಪ, ಅಲ್ಲಿ ಬಂದ್ಬಿಟ್ಟು ಏನಾರು ನಡೆದೋದ್ರ ಆಮೇಲೆ ಏನ್ ಮಾಡೋದು?
ಹಂಗೇನಾದ್ರೂ ನಡೆದು ಹೋದ್ರೆ ನೋಡ್ಕೊಳ್ಳೋದಿಕ್ಕೆ ನೀವಿದ್ದೀರಲ್ಲ.
ಓ, ನೀನು ಕುಕ್ಕೂರ್ ಬಸ್ವಿ, ಯಾರೋ ಮಾಡಿದ ತಪ್ಪಗ ಶಿಕ್ಷೆ ನನ್ಗ. ಇದು ಯಾವ ಊರ್ ಸೀಮೆನ ಏನಮ್ಮಿ? ಹೋಗು, ನೀನು ಬೇಡ, ನೀನ್ ಸಹವಾಸು ಬೇಡ, ಹೋಗದಗೆ.
ನೀವು ಆ ಥರ ಎಲ್ಲ ಅಂದ್ರೆ ಹೆಂಗೆ? ನಿಮ್ ಮೇಲೆ ನಾನು ಜೀವನ ಇಟ್ಕೊಂಡಿದ್ದೀನಿ ಗೊತ್ತಾ? ನೀವೇನಾದ್ರೂ ಇಲ್ಲ ಅಂತಂದ್ರೆ ನಾನು ಇಲ್ಲೇ ಸತ್ತೋಗ್ಬಿಡ್ತೀನಿ ಗೊತ್ತಾ?
ಸುಮ್ನಿರಮ್ಮಿ, ನಾನ್ ತಮಾಷೆಗೆ ಕಣ, ನಾವಿಬ್ರು ಹೋಗಿ ಬಾಂಬೆಗೆ ಹೋಗಿ ಸಟ್ಲಾಗ್ಬಿಡು.
24ನೇ ದೃಶ್ಯ.
ಬಾಂಬೆಗೆ ಹೋಗ್ಬಿಟ್ಟು ಏನು ಬೋಂಡ ಬಜ್ಜಿನ ಹಾಕ್ತೀಯಾ? ಮೂದೇವಿ ನಮ್ಮೂರಲ್ಲೇ ಇರವ, ಇಲ್ಲಿ ಇಟ್ಬಿಟ್ಟು ಇಲ್ಲಿ ಬಿಟ್ಬಿಟ್ಟು ಅಲ್ಲೋಗಿ ಏನ್ ಮಾಡಿಯ ನೀನು ಅಂತ.
ಓಹೋ, ಪರವಾಗಿಲ್ಲ, ಅಪ್ಪಟ ಕನ್ನಡತಿ ನಮ್ಮ ಮೈಸೂರ್ ಮಲ್ಲಿಗೆ ಹೂವೇ ಇರ್ಬೇಕು ಅನ್ನಂಗದ.
ಅವ್ರಿಗೆ
ಖಂಡಿತ.
ಇದೇ ಖುಷಿಲಿ ಏನ್ ಬೇಕು ಕೇಳು, ಕೊಟ್ಬಿಡ್ತೀನಿ ಅದಾಗ.
ಮೀನಾಕ್ಷಿ ಅವರು.
ಏನ್ ಬೇಕಾದ್ರೂ ಕೊಡ್ತೀಯಾ?
ಮತ್ತ ಮತ್ತೆ
ನಿಜವಾಗ್ಲೂ? ನನ್ಗೆ ಚಿನ್ನದ ಓಲೆ ಜುಮ್ಕಿ ಬೇಕು.
ಅಷ್ಟೇ ತಾನೆ, ಮೇಲಿರೋ ಕೊಟ್ರ ಕೊಟ್ಬಿಡ್ತೀನಿ ಬಿಡು.
ಹೊಲ ಗದ್ದೆ ಮನೆ ಇದೆಲ್ಲ ಬೇಕು.
ಮೇಲಿರೋನ್ ಕೊಟ್ರ ಕೊಟ್ಬಿಡ್ತೀನಿ ಬಿಡು.
ನಂಗೆ ಸೊಂಟಕ್ಕೆ ಡಾಬ್ ಬೇಕು.
ಶಿವನೇ ಶಂಭುಲಿಂಗ, ಮೇಲಿರೋನ್ ಕೊಟ್ರ ಕೊಟ್ಬಿಡ್ತೀನಿ ಬಿಡು.
ಅಲ್ಲ ದಣಿ,
ಮೇಲಿರೋನ್ ಕೊಡ್ತಾನ ಈಸ್ಕ, ಮೇಲಿರೋನ್ ಕೊಡ್ತಾನ ಈಸ್ಕ ಅಂತಿದಾರೆಲ್ಲ.
ಮಂಚದಡಿಲ್ ಮಡಿಕೊಂಡಿರೋ ನೀ ಏನ್ ಕೊಟ್ಟನು?
ಎಲ್ಲ ಅಡ್ಕಾಪ್ಸಿ ನನ್ನ ಮಕ್ಕಳ, ಇನ್ಯಾವ್ಯಾವ ನಿಲ್ತಾನ ತೋರ್ಸು, ಮನೇಲಿ ತೋರ್ಸು.
ಅಲ್ಲಿ ನೋಡಿದಾನೆ, ಅಲ್ಲಿ ಅವತ್ಕೊ ಕೂತಾನ, ಅಲ್ಲಿ ನೋಡಿ, ಅಲ್ಲಿ ಕಳ್ಬೇಕನ ಕೂತಾನ, ಕಳ್ಬೇಕಂತಾನು.
ದಣಿ, ನಾನಿಲ್ಲಿದ್ದೀನಿ ದಣಿ.
ಲೋ, ನೀನ್ ರಿಪೇರಿ ಮಾಡವ ನಮ್ಮ ಮನೇಲಿ ಎಲ್ಲ ಕೆಲಸ ನಿನ್ಗ?
ಅದಲ್ಲ ದಣಿ, ಸಿಂಗಾರಿ ಮಂಚ ರೆಡಿ ಮಾಡ್ಸಕ್ಕ ಕರ್ದಿದಲ್ಲ ರಿಪೇರಿ ಮಾಡಕ. ಏನ್ ಸಿಂಗಾರಿ ಸಿಎಂಗ
ಮಂಚನೇನ್ ರಿಪೇರಿ ಮಾಡ್ದಾರ?
ವಾ, ಅದನ್ನು ಮಾಡಲ್ವಾ?
ಯಾದ್ನಾದು ಮೊಳೆ ಪೆಟ್ಟದು ಮುದೇವೆದು ರಿಪೇರಿ ಎಲ್ಲಿ ಮಾಡ್ದಾರ?
ಅದನ್ನೇ ಮಾಡಕ್ ಬಂದಿದ್ದಿ, ಮೊಳನೆ ಪೆಡ್ತಿದ್ದಿ.
ಎಲ್ಲ ಅಡ್ಕಾಪ್ಸಿ ಕಂತ್ರಿ ಕಜ್ಜಿ ತಿರ್ಬೋಯಿ ನಾಯಿ ನನ್ನ ಮಕ್ಕಳ ಆಟ ಆಡಕ ನಮ್ಮ ಮನೇನ ಬೇಕು ನಿಮ್ಗ? ಆ
ಹೊಡೆದು ಕಳಿಸಿ.
ಬನ್ರ ಬನ್ರ ಇಲ್ಲಿ.
ಅಯ್ಯಯ್ಯೋ ಅಯ್ಯಯ್ಯೋ,
ಬಿಟ್ಬಿಟ್ಟಿದ್ದಾಳೆ.
ನಡೆ, ನಾನು ಲೆಕ್ಕದ ಬುಕ್ ನೋಡಕ್ ಹೋಗಿದ್ದೆ, ಲೆಕ್ಕದ ಬುಕ್ಕ.
ನನ್ನ ಮನೆನೇ ಬೇಕೇನಲ್ಲ ಆಟ ಆಡಕ. ಲೆಕ್ಕದ ಬುಕ್ಕ.
ಓ, ಅಲ್ಲಿ ಎತ್ ಮಾಡ್ಬಿಟ್ಟಿದೆ. ಲೆಕ್ಕದ ಬುಕ್ ನೋಡಕ್ ಹೋಗಿದ್ದೆ.
ಹಂಗಾರೆ
ಅಲ್ಲಿ ಬಡ್ಡಿ ದುಡ್ಡು ಕೊಡ್ತಿದ್ರು ಹೆಂಗಸ್ರು. ಅದನ್ನ ಇಸ್ಕೊಬಂದು ಅಲ್ಲಿ ಮಡಗಿದ್ನಲ್ಲ, ಲೆಕ್ಕ ಬೇಗ ಬರ್ಯಾಕ್ ಬಂದಿದ್ದಿ.
ಈ ಬುದ್ಧಿ ಯಾವಾಗ ಕಲ್ತ್ಕೊಂಡ ನೀನು?
ಹ್ಞೂ, ಮಂತ ಲೆಕ್ಕದ ಬುಕ್ ಇತ್ತಲ್ಲ, ಮೇಲ್ ಮಾಡ್ಬಿಟ್ಟಿದೆ. ಅದನ್ನ ತಗೊಬರೋ ಅಂತ ಹೋಗಿದ್ದಿ. ನೀವೇನ ಏನೇನ ಅಪರಾಧ ತಿಳ್ಕೊಂಡಿದ್ದೀರಿ ಸಿಂಗರ್? ನೀ ಯಾರು ಹೇಳ್ಬಾರ್ದ ಮುದವಿ. ನಿಂಗೆ 2 ಗಂಟೆ 1 ಗಂಟೆ ನಮ್ಮನ್ ಬೈತಾವ, ಹೊಡಿತಾವ. ಗೊತ್ತಾಗಲ್ಲ ನಿಂದ ಸರ್ವಿ.
ಕರಿಯೋದ್ ಕರಗುಟ್ಟು ನಮ್ಮನ್ ಬೈತಿದೆಯಲ್ಲ ಇವಾಗ.
ಕರಿಯದ್ ಕರಿಯದ್ ಬಿಡ್ತು, ನಮ್ಮನ್ ಬೈತಾನ. ಇನ್ನೇನ ಮತ್ತ?
ಹಂಗಾರೆ ಇಲ್ಲಿ ಏನು ನಡೆದಿಲ್ಲ ಅನ್ನೋ.
ಏನು ನಡೆದಿಲ್ಲ ದಣಿ, ನೀವು ತಪ್ಪು ತಿಳ್ಕೊಬೇಡಿ.
ಹಂಗ್ ತಿಳ್ಕೊಂಡ್ ನೀವು ತಿಳ್ಕೊಂಡಂಗೆ ಏನ್ ನಡ್ದಿಲ್ಲ.
ಅಲ್ಲಿ ಏನು ಅವ್ ಎರಡು ಮುಖ ನೋಡಿದ್ರೆ ಗೊತ್ತಾಗಲ್ಲ, ಅಲ್ಲಿ ಏನು ನಡೆಯೋದು ಇಲ್ಲ.
ನೀವ್ಯಾತಿಗ್ ನಮ್ಮನ್ ದನ ಕೊಡ್ದಾಕು.
ಅವ್ರೇನು ಕಿಸಿಯಲ್ಲ ಕಣ ಬಿಡು.
ಬನ್ನಿ ದಣಿ, ಹೋಗೋಣ.
ಓ, ಇವಾಗ ಕಿಸಿ ತನಕ ಪಾಲ್ಗಂಡದಲ್ಲ.